ಇವಾಗ ನೀವು ಸ್ವಲ್ಪ ಮೂಮೆಂಟ್ ಆಮೆ ಥರ, ಆಮೆ ಹೋಗಿ ನೋಡಿದ್ದೀರಿ ನಿಮಗೆ ಏನು ಹೇಳಿ, ಕ್ರಾಲಿಂಗ್ ಅಂತ ಅಂದರೆ ತೆವಳೋದು, ಅಷ್ಟು ಸ್ಪೀಡಲ್ಲಿ ಇದ್ದೀರಾ ನೀವು. ಈಗ ಏನಾಗಬೇಕು? ಈಗ ಆಟೋಮೆಟಿಕ್ ಆಗುತ್ತಾ ಅದು? ಆಟೋಮೆಟಿಕ್ ಆಗದಿದ್ರೆ ಏನು ಮಾಡಬೇಕು? ಆಗದಿದ್ರೆ ಏನು ಮಾಡಬೇಕು ಅಂತ ನಾನು ಕೇಳ್ತೀನಿ.
ಆಲ್ರೆಡಿ ಒಂದ್ಸರಿ ಕಳಿಸ್ಬಿಟ್ಟು ವಾಪಸ್ ಬಂದಿದೆ ಸರ್. ಬಂದು ಎಸಿಗೆಲ್ಲ ರಿಪ್ಲೈ ಮಾಡಿ ಎಸಿಯಿಂದ ವಾಪಸ್ ಆಗಿ ಮತ್ತೆ ಫೈನಲ್ ಈಗ ಮಾಡಿದ್ದಾರೆ ಸರ್.
ಹಾಂ ನೋಡಿ, ಯಾರಿಗೆ ಯಾರಿಂದ ಹೇಳಿದ್ದು? AC ಯಾರಿಗೆ?
ಸುಮ್ಮನೆ ವಿನಾಕಾರಣ ಓಡಾಡ್ತಿದ್ದಾರೆ ಸರ್ ನಮ್ಮ ಹತ್ರ.
ಅಸಿಸ್ಟೆಂಟ್ ಕಮಿಷನರ್.
ನನ್ಗೆ ಕಳಿಸಿದ್ದೀರ
ಕಳಿಸಿ ಹಿಂದೆ ಕಳಿಸಿದ್ವಿ.
ನಿಮ್ದು.
ತಾವು AC sir direction ಕೊಟ್ಟಿದ್ವಿ ಸರ್. AC sir ಆಫೀಸಲ್ಲಿ, AC ಆಫೀಸಲ್ಲಿ ಅದು ಲಾಗಿನ್ ತಗೊಂಡಿಲ್ಲ ಸರ್. ದುರಸ್ತಿ ಆಗಿದೆ ಇರೋದ್ರಿಂದ ರೆವಿನ್ಯೂ ಸ್ಕೆಚ್ ಇಲ್ಲದೆ ತಗೊಂಡಿಲ್ಲ ಸರ್. ಮತ್ತೆ DC sir ಕಳಿಸಿದ್ವಿ. ಈಗ DC sir ಇದು ಪುಟಪ್ ಆಗಿದೆ.
ಈಗ ನಿಮ್ಮ level
DC sir ಲಾಗಿನ್ ಆಗಿದೆ.
P number ಇದ್ರೆ ಲೆವೆನ್ಯೂಗೆಲ್ಲ ತಗೊಳಲ್ಲ ಸರ್ ಸಾಫ್ಟ್ವೇರ್.
ಆಯ್ತು, ಲೆವೆನ್ಯೂ ಮಾಡ್ಲಿಕ್ಕೆ ಏನು ತೊಂದರೆ?
ದುರಸ್ತಿ ಆಗಿದೆ
ದುರಸ್ತಿ ಆಗಿದೆ.
ಎಷ್ಟು ಎಕರೆ ಇದೆ ಇದು? ಟೋಟಲ್ ಎಕ್ಸ್ಟೆಂಟ್ ಎಷ್ಟಿದೆ?
ಗೌರ್ಮೆಂಟ್ ನಂಬರ್ ಈ RTCಲಿ 20 ಎಕರೆ 35 ಗುಂಟೆ ಇದೆ ಸರ್.
ಎಷ್ಟಿದೆ? 20 ಎಕರೆ ಇದೆ. ಮತ್ತೆ 20 ಎಕರೆ ಇದ್ರೆ ಮಾಡಿಸ್ಬೇಕಲ್ಲ ಇದನ್ನು.
ಸರ್ ಆಲ್ರೆಡಿ ಆಗಿದೆ ಸರ್. 1, 2, 3 ಅಂತ ಮೂರು. ನಾವೇ ಒಂದ್ಸರಿ 22ರಲ್ಲಿ ಪ್ರಕರಣ ಮಾಡ್ತೀವಿ ಅಂತ ಹೇಳಿದ್ರು. ಒಂದು ತಿಂಗಳಿಗೆ 22ರಿಂದ 25 ಆದ್ರೂ ಇದುವರೆಗೂ ಯಾವುದೇ ಖಾತೆ ಮಾಡದೇ ಇರೋ.
ಏನು ಹೇಳಿ, ಕಂಟೆಂಪ್ಟ್ ಹಾಕ್ಬೇಕು, ಎಳಿಬೇಕು, ಕುತ್ತಿಗೆ ಬರ್ಬೇಕು ಅವ್ರಿಗೆ. ಇಲ್ಲದ್ರೆ ಹಿಂಗೆ ವರ್ಷಾನುಗಟ್ಟಲೆ ಎಳಿತಾರೆ.
ನಮಗೆ ಉಚ್ಚ ನ್ಯಾಯಾಲಯದ ಆದೇಶನ ಉಲ್ಲಂಘನೆ ಮಾಡಿ ಈಗ ಖಾತೆ ಮಾಡ್ತಾ ಇದ್ದಾರೆ ಸರ್.
ಇದು 21ನೇ ಇಶ್ಯೂ. ಇದು 5 ವರ್ಷ ಬೇಕೆಂದ್ರೆ ಒಂದು ಖಾತೆ ಬದಲು.
ಎಕ್ಸಸ್ ಮಾಡಿದ್ದಾರೆ ಸರ್ ಅಧಿಕಾರಿಗಳು ಅಂತ ಹೇಳ್ಬಿಟ್ಟು ಅದನ್ನು ಪೆಂಡಿಂಗ್ ಇಟ್ಕೊಂಡು ಹೆಡ್ ಆಫೀಸ್ಗೆಲ್ಲ ಫೈಲ್ ಮಾಡಿ ಕಳಿಸಿದ್ದಾರೆ. ಇದುವರೆಗೂ ಯಾವುದೇ ರಿಪೋರ್ಟ್ ಬಂದಿಲ್ಲ, ಏನ್ ಕೆಲಸ ಆಗಿಲ್ಲ, ಅದು ವರದಿನೂ ಕೊಟ್ಟಿಲ್ಲ ಸರ್.
ಸ್ವಾಮಿ, RTC match ಆಗಬೇಕು ಸ್ವಾಮಿ. ಎಕ್ಸೆಸ್ ಎಕ್ಸ್ಟೆಂಟ್ ಎಕ್ಸೆಸ್ ಗ್ರಾಂಟ್ ಮಾಡಿದ್ರೆ
ಇಲ್ಲ, ಒಪ್ಪಿಸ್ಬೇಕಲ್ರಿ. ಈಗ ಆ ಎಕ್ಸ್ಟೆಂಟ್ ಒಳಗಡೆ ಬರ್ತಕ್ಕಂಥ ಎಲ್ಲ ರೈತರನ್ನು ಕರೆದು ಎಲ್ಲರ ಸಮಕ್ಷಮದಲ್ಲಿ ಯಾರ್ದು ಹೆಚ್ಚಿರುತ್ತೆ, ಯಾರು ಕಡಿಮೆ ಇರುತ್ತೆ ಅನ್ನೋದನ್ನ ಅವರವರ ಸ್ವಾಧೀನ ಏನಿರ್ತದೆ ಅನುಭವದಂತೆ ಒಪ್ಪಿಸ್ತಕ್ಕಂಥ ಕೆಲಸನ ಮಾಡ್ಬೇಕಲ್ಲ ನೀವು.
ಈಗ ಆನ್ಲೈನಲ್ಲಿ ಆಗಿದೆ ಸರ್. ಆಕ್ಟ್ ಎಷ್ಟು ಸ್ವಾಧೀನ ಇರ್ತದೋ ಅದಕ್ಕೆ ಲಿಮಿಟ್ ಮಾಡಿಬಿಟ್ಟು ಅದಕ್ಕೆ ದುರಸ್ತಿ ಮಾಡ್ತೀವಿ. ಅದಕ್ಕೆ ಮುಂಚಿತವಾಗಿ ಅವ್ರ ಹೆಸರು ಈಗ ದೃಢೀಕರಣ ಮಾಡೋದಕ್ಕೆ ಕ್ರಮ ವಹಿಸಿದ್ದೀವಿ ಸ್ವಾಮಿ.
ಈಗ ಆ ಕೆಲಸನಾದ್ರು ಮಾಡಿ ಮತ್ತೆ
ಇನ್ನು 10 ವರ್ಷ ಆದ್ರೂ ಮಾಡಬೇಕು. ಇನ್ನು 10 ವರ್ಷ ಬೇಕಾದ್ರೆ ತಿರುಗ್ಬೇಕು ನಿಮ್ಮ ಆಫೀಸಿಗೆ. ಇಲ್ಲ ಅಂದ್ರೆ ನಮ್ಗೆ ಹೋಗ್ತಾ ಇಲ್ಲ, ನಮ್ಗೆ ಕಮೆಂಟ್ ಕೊಟ್ಬಿಡಿ, ಬೇಕು ಇದಾಗಬೇಕು ಅದಾಗಬೇಕು, ಲಾಗಿನ್ ತಗೊಳ್ಳಲ್ಲ, ರೆವೆನ್ಯೂ ಇಲ್ಲ ಅಂತ ಎಲ್ಲ ಬರೆದ್ಬಿಟ್ಟು ಒಂದು ಚೆಕ್ ಲಿಸ್ಟ್ ಹಾಕ್ಬಿಟ್ಟು ಎಂಡಾರ್ಸ್ಮೆಂಟ್ ಕೊಡಿ.
ಇಲ್ಲ ಕೈ
I will see that public interest litigation is filed before the High Court against the entire revenue department. ನಿಮ್ಮ ಕೈಲಿ ಆಗಲ್ಲ, ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ಹೋಗ್ತಾ ಇಲ್ಲ ಅಂತ ಬರೆದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಿಸ್ತೀನಿ. ಕೊಡಿ, ನೀವು ಎಷ್ಟು ಕೊಟ್ಬಿಡಿ, ಎಂಡಾರ್ಸ್ಮೆಂಟ್ ಕೊಡಿ, ನಾಳೆ ಕೊಡಿ ಎಂಡಾರ್ಸ್ಮೆಂಟ್. ನೀನು ಎಂಡಾರ್ಸ್ಮೆಂಟ್ ತೊಗೊಂಡು ಬರಪ್ಪ, ನಾ ಹೈಕೋರ್ಟ್ ಹಾಕಿಸ್ತೀನಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್.
ಆಯ್ತು ಸರ್.
ಇಡೀ ರೆವಿನ್ಯೂ ಸಬ್ಮಿಷನ್ ಇದಕ್ಕೀಗ 5 ವರ್ಷ ಆಗಿದೆ ನಿಮ್ಗೆ ಕೊಟ್ಟು,
ಸರ್ ನಿನ್ನೆ 1ನೇ
125 ಯಾವಾಗ ಮಾಡ್ತೀರಿ
5 ಇಯರ್ಸ್.
ತಾರೀಕು ನಮ್ಗೊಂದು ನೋಟಿಸ್ ಕೊಡ್ತಾರೆ ಸರ್.
ನಾಚಿಕೆ ಬೇಡವಾ ಹೇಳೋದಕ್ಕೂ ನೀವು?
ಏ ಈಗ ಹೇಳ್ರಿ, ಈಗ 1 to 5ಗೆ ಅಪ್ಲೋಡ್ ಆಗಿದೆ ಅಂತಿರಲ್ಲ, ಈ 1 to 5 ನಲ್ಲಿ ಇರ್ತಕ್ಕಂಥದ್ದನ್ನ ಫೀಲ್ಡ್ಗೆ ಹೋಗಿ ಅನುಭವದಂತೆ ಅಳತೆ ಮಾಡಿ ಒಂದು ಟಿಪ್ಪಣಿ ಬರ್ಕೊಡಕ್ಕೆ ಎಷ್ಟು ದಿನ ಬೇಕು?
ಎಷ್ಟು ದಿನ ಬೇಕು ರೀ?
ಮತ್ತೆ
ಏನು ಒನ್ ವೀಕು? ಇದುವರೆಗೂ ಏನು ಮಾಡ್ತಾ ಇದ್ದೀರಿ? ಮಾಡ್ತೀರಾ? ಈಗ ಕೇಳಿದ್ರು ಒನ್ ವೀಕ್ ಅಂತ ಕೇಳ್ತೀರಿ ತಿರ್ಗಾ.
ಆಲ್ರೆಡಿ 1 to 5 ಆಗಿದೆ ಸ್ವಾಮಿ. 1, 2, 3 ಅಂತ ಆಗಿದೆ. ಅದನ್ನ ಮಾಡಿ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದು ಅವ್ರ ಜವಾಬ್ದಾರಿ ಸ್ವಾಮಿ.
ಅವ್ರು ಹೇಳ್ತಾರೆ ಅಸಿಸ್ಟೆಂಟ್ ಕಮಿಷನರ್ ಅವ್ರು ಹೇಳ್ತಾರೆ assistant commissioner, still there is a problem.
11
11A ಇಲ್ದಿರ ಲೋಡ್ ತಗೊಳ್ಳಲ್ಲ.
ಸರ್, ದುರಸ್ತಿ ಆದರೆ ಹೊಸ ನಂಬರ್ ಬರುತ್ತೆ ಸರ್, ಅವಾಗ ಆಗುತ್ತೆ ಸರ್, ಏನು ತೊಂದರೆ ಇಲ್ಲ.
ಯಾವಾಗ ಆಗೋದು ಪ್ರಶ್ನೆ ಅದು. ಆಗುತ್ತೆ ನಿಜನಪ್ಪ, ಅವ್ರ ಜೀವ ಕಾಲದಲ್ಲಿ ಆಗ್ಬೇಕಲ್ಲ, ಅವ್ರು ಸತ್ ಮೇಲೆ ಮಾಡ್ತೀರಾ?
ಈಗ ಆಲ್ರೆಡಿ ನಮ್ಮ ಮೂಲ ಖಾತಾದಾರರು ತೀರ್ಕೊಂಡಿದ್ದಾರೆ ಸ್ವಾಮಿ.
ಎರಡ್ ಸಾವಿರದ ಎರಡ್ ಸಾವಿರದ ಅವ್ರು ಕೊಟ್ಟಿರೋ ಅರ್ಜಿ 2019.
ನಾವು ಅದೇ ಥರ ಆಗಬೇಕು ಅನ್ಸುತ್ತೆ ಇವರು ಖಾತೆ ಮಾಡೋದು.
ಈಗ ಎಷ್ಟನೇ ಇಸ್ವಿ? 2025, 6 ಇಯರ್ಸ್.
ಈ ವಿವೇಕ್, ನಿಮ್ಗೆ ಏನು
ಹೇಳೋದಕ್ಕೂ ಒಂದು ಬೆಲೆ ಬೇಡವೇನ್ರಿ?
ಸರ್, ಬಸವರಾಜ್ ಸರ್, ಅವ್ರಿಗೆ 5 ಡೇಸಲ್ಲಿ ನಾನು RTC ಮಾಡ್ಕೊಡ್ತೀನಿ.
ಪ್ರಾಬ್ಲಮ್ ಸಾಲ್ವ್ ಮಾಡ್ಲಿಕ್ಕೆ ಏನಿದೆ ಓಪನ್ ಮಾತಾಡ್ರಿ ಸಾಹೇಬ್ರ.
ಆ
5 ಡೇಸ್ ಟೈಮ್ ಕೊಡಿ ಸ್ವಾಮಿ, ಅವ್ರು RTC ಕೊಡ್ತೀವಿ ಸ್ವಾಮಿ. ನಾನೇ ಕೊಡ್ತೀವಿ.
5 ಡೇಸ್ ಅಲ್ಲಿ RTC ಕೊಡ್ತೀರಾ?
5 ಡೇಸಲ್ಲಿ RTC ಕೊಡ್ತೀವಿ, ಆಮೇಲೆ ತಿರ್ಗಿ ಅದು ಬಸ್ತು.
ಎಸ್, ಹೌದು ಸರ್. ಆಮೇಲೆ ನಾವು ದುರಸ್ತಿ ಮಾಡ್ತೀವಿ ಸ್ವಾಮಿ, ಸಪ್ರೇಟ್ ನಂಬರ್ ಮಾಡ್ಕೊಡ್ತೀವಿ.
ಎಷ್ಟು ದಿನದಲ್ಲಿ ಮಾಡ್ತೀರಾ?
ವರ್ಷಾನುಗಟ್ಟಲೆ ನಮಗೆ ವಿನಾಕಾರಣ ತೊಂದರೆ ಕೊಡ್ತಾ ಇದೆ.
6 ವರ್ಷ ಆದ್ರೂ ನೀವು ಕೆಲಸ ಮಾಡದಿದ್ರೆ ವಿನಾಕಾರಣ ಅದು ವಿನಾಕಾರಣ ತೊಂದರೆನಾ? ಯಾರಾದ್ರೂ ವಿನಾಕಾರಣ ತೊಂದರೆ ಅಂತ ಹೇಳೋಕ್ಕಾಗುತ್ತಾ? ಯಾ, I can understand. 15 ದಿವಸ, 20 ದಿವಸ, ಒಂದು ತಿಂಗಳು, 2 ತಿಂಗಳು, 6 ತಿಂಗಳು ಎಕ್ಸ್ಪ್ಲನೇಷನ್ ಕೊಟ್ಟರೆ ಸುಮ್ಮನೆ ಇರೋದು.
ಸರಿ ಸರ್.
6 ವರ್ಷ ಮಾಡದಿದ್ರು ನಾನು ಕಂಟೆಂಪ್ಟ್ ಹಾಕಲ್ಲ ಅಂದ್ರೆ ಏನಂತ? ನಿಂದು ತಪ್ಪೆ. ಅಲ್ಲಿ ಕಂಟೆಂಪ್ಟ್ ಹಾಕು, ಈ ಕುತ್ತಿಗೆ ಬರೆದು ಓಡ್ ಬರ್ತಾರೆ.
ಸರಿ ಸರ್, ಹಾಕ್ಕೊಳ್ತೀನಿ.
ನಮ್ಗೆ ಆ ಪವರ್ಸ್ ಇಲ್ಲ. ಅದಕ್ಕೋಸ್ಕರ ಎಲ್ಲರೂ ನಮ್ಮ ಹತ್ರ ಏನು ಮಾಡ್ತಾರೆ, ನಿಧಾನ ಟೈಮ್ ಕೇಳ್ತಾರೆ ನಮ್ಮ ಹತ್ರ.
ಸರಿ, ಓಕೆ ಸರ್.
ಅಲ್ಲಿ ಕೇಳಿ ಹೋಗಿ. ಏನು ಎರಡು ಬರ್ಬೇಕು ಅಂದ್ರೆ
ಅಂದರೆ ಒಂದು ಪ್ರಮೋಷನ್ದು, ಪ್ರಮೋಷನ್ ಎರಡು
ಯಾರು? ಹಾಂ, ಅದ್ರ ಬಗ್ಗೆ ಯಾರ ಹತ್ರ ಇದೆ?
ಸರ್, ಇದು ಡಿಪಾರ್ಟ್ಮೆಂಟಲ್ಲಿ ಮಾಡ್ತಾರೆ.
ಡಿಪಾರ್ಟ್ಮೆಂಟಲ್ಲಿ ಯಾರು ಮಾಡಬೇಕು?
ಡೈರೆಕ್ಟರ್.
ಮತ್ತು ಅವ್ರು ಪಾರ್ಟಿ ಮಾಡಲೇ ಇಲ್ಲ.
ಪ್ರಪೋಸಲ್ PHC ಇಂದ ಬರಬೇಕಾಗುತ್ತೆ ಸರ್. ಅದು ನಾವು ಡೈರೆಕ್ಟರ್ ಫಾರ್ವರ್ಡ್ ಮಾಡ್ತೀವಿ DH ಆಫೀಸಿಂದ. ಅವ್ರು ಪ್ರಮೋಷನ್ ಅಲ್ಲಿ ಕೊಟ್ಬಿಡ್ತಾರೆ.
ಅಲ್ಲ, ಡೈರೆಕ್ಟರ್ಗೆ ಪ್ರಪೋಸಲ್ ಕಳ್ಸೋರು ಯಾರು?
PHC.
ಯಾರು?
ಅವ್ರು ಬಂದಿಲ್ಲ ಸರ್, ಅವ್ರು ಬಂದಿಲ್ಲ.
ನೀವು ಅವ್ರಿಗೆ ಅರ್ಜಿ ಕೊಟ್ಟಿಲ್ವೇನ್ರಿ? ಪ್ರಪೋಸಲ್ ಡೈರೆಕ್ಟರ್ ಮಾಡಿದ್ರು ನಾನು ಕೇಳ್ಬೋದಪ್ಪ ಅವರು. ನೀವು ಡೈರೆಕ್ಟರ್ ಮಾಡಿದ್ರೆ ನಾನು ಇವ್ರು ಕೇಳೋ ಪ್ರಯೋಜನ ಇಲ್ಲ. ಇವ್ರು ಕೆಲಸ ಮಾಡಿ ಕಳಿಸ್ಬಿಟ್ಟಿದ್ದಾರೆ, ಇವ್ರದ್ದೇನು ಕರ್ತವ್ಯ ಇರೋಪ್ಪ ಇದೆ? ಕ್ರಮ ಕೊಡಬೇಕು ಅಂತ ಅದಲ್ಲ ಕಾನೂನು.
Yes sir, yes sir. Sir, last
ನೀವು ಯಾವಾಗಾದ್ರೂ ಸಾರ್ವಜನಿಕರು ಎಲ್ಲರೂ ಹೋಗಿ ಕೂತ್ಕೊಂಡ್ಬಿಟ್ರೆ ಬೆಳಿಗ್ಗೆ ಸಾಯಂಕಾಲ ತನಕ ತಹಸೀಲ್ದಾರ್ ಏನು ಕೆಲಸ ಮಾಡೋಕ್ಕೆ ಇಲ್ಲ. ಏನು ಮಾಡ್ಬೇಕು ಅವರು?
ಇವರು ಉಪಯೋಗಿಸಿರೋದು ಸಚಿವಾಲಯದ circular applicable to under secretary and above. ಇಲ್ಲಿ ತಾಲೂಕು ಆಫೀಸಲ್ಲಿ ಎಷ್ಟು ಜನ ಅಂಡರ್ ಸೆಕ್ರೆಟರೀಸ್ ಇರ್ತಾರೆ? ಎಲ್ಲರೂ ಅಂಡರ್ ಸೆಕ್ರೆಟರೀಸ್ ಇಲ್ಲ. 3:30ವರೆಗೂ ಅಲ್ಲ, ನಾನು ಕೇಳೋದಿಷ್ಟೇ ಸರ್.
ಯಾರು ಅಂಡರ್ ಸೆಕ್ರೆಟರೀಸ್ ಇರಲ್ಲ.
ಸರ್ ಮಾತಾಡ್ಬೋದು ಸರ್.
ಕರ್ನಾಟಕ ಸಚಿವಾಲಯ
ನಾನು ಸರ್ಕ್ಯುಲರ್ ಅಲ್ಲಿ ಕ್ಲಿಯರ್ ಆಗಿ ಬರ್ದಿದ್ದೇನೆ sir. Tahsildar grade 2, grade 1 ಮತ್ತು ಎಲ್ಲ ಕೌಂಟರ್ಸ್ ಓಪನ್ ಇರುತ್ತೆ, ಅವರನ್ನೆಲ್ಲ ಭೇಟಿ ಆಗ್ಬೋದು. ಕೇಸ್ ವರ್ಕರ್ ಅನ್ನ ನೀವು ಭೇಟಿ ಆಗಬಾರ್ದು ಯಾರು ಪಬ್ಲಿಕ್ ಅನ್ನ. ಯಾಕಂದ್ರೆ ಇದಕ್ಕೆ ಕಾರಣ ಏನಂದ್ರೆ ಸರ್, ಕಡತಗಳನ್ನ ಪರಿಶೀಲನೆ ಮಾಡ್ಲಿಕ್ಕೆ ಅಥವಾ ಫಿಫೋದಲ್ಲಿ ವರ್ಕ್ ಮಾಡ್ಲಿಕ್ಕೆ ಕೊಡೋದಿಲ್ಲ ಸರ್. ನನ್ ಫೈಲು ನನ್ ಫೈಲು ಅಂತ ಬೆಳಿಗ್ಗೆ ಬಂದು ನಿಂತ್ಕೊಂಡ್ ಬಿಡ್ತಾರೆ ಸರ್. ಯಾರ್ದು ಕೆಲಸ ಆಗೋದಿಲ್ಲ ಸರ್. ಆದ್ರಿಂದ ನಮ್ಮ ಆಫೀಸಲ್ಲಿ ಸರ್, ನಾನು ಬಂದ ನಂತರ, ನಾನು ಈಗಿಲ್ಲ ಸರ್, ನಾನು 2021 21 to 23 ಇಲ್ಲಿ ಕೆಲಸ ಮಾಡಿದ್ದೇನೆ. ಆ ಸಮಯದಲ್ಲಿ ನಾನು ಬಂದ ನಂತರ ಈ ಆಫೀಸನ್ನ ಇಂಪ್ಲಿಮೆಂಟ್ ಮಾಡಿದೆ ಸರ್. ಈ ಆಫೀಸನ್ನ ಇಂಪ್ಲಿಮೆಂಟ್ ಮಾಡಿದ ನಂತರ ಎಲ್ಲಾ ಕಡತ ಏನು ಅರ್ಜಿ ಬರುತ್ತೆ ಸರ್, ಅದನ್ನ ನಾವು ಫಿಫೋದಲ್ಲೇ ಹ್ಯಾಂಡಲ್ ಮಾಡ್ತಿದ್ವಿ ಸರ್. ಈ ರೀತಿ ಪಬ್ಲಿಕ್ ಬರೋದ್ರಿಂದ ಸರ್ ಎಲ್ಲರಿಗೆ ತೊಂದರೆ ಆಗ್ತಿತ್ತು. ಯಾರು ಈಗ ಎಲ್ಲರೂ ಸರ್ ಏನಾಗುತ್ತೆ, ಎಲ್ಲರ ಮನಸ್ಸಲ್ಲಿ ಏನ್ ಬರುತ್ತಂತ ಅಂದ್ರೆ ನಾನು ಅರ್ಜಿ ಕೊಟ್ಟ ನಂತರ ಅಲ್ಲಿ ಹೋಗಿ ನಿಂತ್ರೆ ಮಾತ್ರ ನನ್ ಕೆಲಸ ಆಗತ್ತೆ ಅಂತ ಹೇಳ್ಬಿಟ್ಟು ಸರ್. ಆದ್ರಿಂದ 3 ಗಂಟೆ ತನಕ ಯಾರಿಗೂ ಒಳಗೆ ಬರ್ಲಿಕ್ಕೆ ಕೊಡ್ತಾ ಇರ್ಲಿಲ್ಲ. ಬಟ್ ತಹಶೀಲ್ದಾರ್ ಗ್ರೇಡ್ 1 ಮತ್ತು ಗ್ರೇಡ್ 2 ಅನ್ನ ಎಷ್ಟೊತ್ತಿಗೆ ಬೇಕಾದ್ರೂ ಭೇಟಿ ಆಗ್ಬೋದು ಅಂತ ಹೇಳಿದ್ದೇನೆ ಸರ್. ಅದೇ ರೀತಿ ನಾನು ಆಫೀಸಲ್ಲಿ ಇದ್ದಾಗಲೂ ಗ್ರೇಡ್ 2 ಸಹ ಏನೇ ಕುಂದುಕೊರತೆ ಅಧಿಕಾರಿ ಗ್ರೇಡ್ 2 ಆಗಿರ್ತಾರೆ ಸರ್, ಅವರಿಗೂ ಸಹ ಪಬ್ಲಿಕ್ ಬಂದಾಗ ಅವರನ್ನ ಅಟೆಂಡ್ ಮಾಡಿ ಅಂತ ಹೇಳಿ ಹೇಳಿರ್ತೇನೆ ಸರ್. ಅದನ್ನ ಹೊರತುಪಡಿಸಿ ಆದೇಶದಲ್ಲೇ ಬರ್ದಿದ್ದೇನೆ ಸರ್. ಯಾವುದೇ ಕೌಂಟರ್ ಸರ್, ನಮ್ದು ಸಕಾಲ ಕೌಂಟರ್ ಇರ್ಬೋದು, AJSP counter ಇರ್ಬೋದು, ಭೂಮಿ ಕೌಂಟರ್ ಇರ್ಬೋದು, ಟಪಾಲ್ ಕೌಂಟರ್, ಎಲ್ಲಾ ಕೌಂಟರ್ಗಳು ಓಪನ್ ಇದ್ವು ಸರ್. ಅವುಗಳು ಪಬ್ಲಿಕ್ ಗೆ ಆಕ್ಸೆಸಿಬಲ್ ಇದ್ವು ಸರ್. ಇದರಿಂದ ಯಾರಿಗೂ ಅನಾನುಕೂಲ ಆಗಿದೆ ಅಂತ ನಾನು ಅನ್ಕೊಳ್ಳೋದಿಲ್ಲ ಸರ್. ನಮ್ಮ ಎಫಿಷಿಯನ್ಸಿ ಅದರಿಂದ ತುಂಬಾ ಇಂಪ್ರೂವ್ ಆಯ್ತು ಸರ್. ನಾವು ಟೈಮ್ಲಿ ಡಿಸ್ಪೋಸಲ್ ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಸರ್. ಅದರ ನಂತರ ಇವರು ಸಚಿವಾಲಯದ ನೀವು ಕೈಪಿಡಿಯನ್ನ ಇದು ರೆಫರ್ ಮಾಡಿದ್ರಿ ಅಂತ ಹೇಳ್ತಾರೆ ಸರ್. ಆಯುಕ್ತಾಲಯ ಕಂದಾಯ ಇಲಾಖೆಗೆ ಈಗ ಮಾತ್ರ ಉಟ್ಕೊಂಡಿರೋದು ಸರ್. ಆದ್ರಿಂದ ನಾನು ಸಚಿವಾಲಯ ಕೈಪಿಡಿಯನ್ನ ಅದರಲ್ಲಿ ರೆಫರ್ ಮಾಡಿದ್ದೇನೆ ಸರ್. ಅದರ್ವೈಸ್ ಆಲ್ಸೋ ಸಚಿವಾಲಯದ ಕೈಪಿಡಿಯನ್ನ ನಾನು ರೆಫರ್ ಮಾಡದೇ ಇದ್ರು ಸಹ ನನ್ನ ಆಫೀಸು ಸುಗಮವಾಗಿ ನಡೀಲಿಕ್ಕೆ, ಜನರಿಗೆ ಒಳ್ಳೆಯ ಸೇವೆಯನ್ನ ಕೊಡ್ಲಿಕ್ಕೆ, ಒಂದು ಆದೇಶವನ್ನು ಹೊರಡಿಸ್ಲಿಕ್ಕೆ ನನಗೆ ಅಧಿಕಾರ ಇದೆ ಅಂತ ನಾನು ಭಾವಿಸ್ತೇನೆ.
ಏಳೆಂಟು ಜಿಲ್ಲೆ ತಾಲೂಕುಗಳಿದ್ದಾವೆ, ಅವ್ರು ಯಾವುದು ಅನ್ವಯಿಸಲಿಲ್ಲ. ಇದು ಒಂದು ಮಾತ್ರ ಅನ್ವಯಿಸ್ತಾರೆ. ಇರಲಿ ಸರ್, ಅದು ಆಗಿದ್ದು ಆಗೋಗಿದೆ. ಮತ್ತು ಇತರ ಇವರಿಗೆ ಸಂಬಂಧಿಸಿದ ಚಿಕ್ಕಬಳ್ಳಾಪುರ ತಾಲೂಕು ಮಂಡಿಕಳ್ಳಿ ಹೋಬಳಿ ಕಾಕಲಿಗುತ್ತ ಗ್ರಾಮದ 108 P1 2 ಎಕರೆ ಜಮೀನು ಹೆಚ್ಚುವರಿಯಾಗಿ ಪಹಣಿಯಲ್ಲಿ ಮುಂದುವರೆದಿದ್ದನ್ನು ರದ್ದುಪಡಿಸಲು 19-11-2021 ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಪತ್ರ ಬರೆದಿರುವುದರಿಂದ ಕುಪಿತಗೊಂಡು ತಮ್ಮ ನ್ಯಾಯಾಲಯದಲ್ಲಿ ದೂರು ದಾಖಲು ಮಾಡಿರುತ್ತಾರೆ ಅಂತ ಒಂದು ಡಿಫೆನ್ಸ್ ತಗೊಂಡಿದ್ದಾರೆ ಸ್ವಾಮಿ. ಇಲ್ಲಿ ಇದು ಔಟ್ ಆಫ್ this case ನಾ ಹೇಳ್ತೀನಿ. ಚೌಡಪ್ಪ ಸನ್ ಆಫ್ ಯರನಬೋಯಿ, ಯರನಬೋಯಿ ಮಗ ಚೌಡಪ್ಪ ಒಂದು, ಇವರಿಗೆ ಥರ್ಡ್ ಬ್ಲಾಕಲ್ಲಿ 86 ಖಾತೆ ನಂಬರು ಜಮೀನು ಮಂಜೂರಾಗುತ್ತೆ ಸಿ ಬ್ಲಾಕಲ್ಲಿ. ಇವ್ರ ಮಗ ಚೌಡಪ್ಪ ಸನ್ ಆಫ್ ಚೌಡಪ್ಪ ಸರ್ ಇದು 144 ಖಾತಾ ನಂಬರಲ್ಲಿ ಜಮೀನು ಮಂಜೂರಾಗಿರುತ್ತೆ. ಈಗ ನಾನು ಕೊಟ್ಟು ಈ ದುರುದ್ದೇಶ ನಂದು, ನಾನು ಮಾಡಿಬಿಟ್ಟೆ, ಮಾಡಬಾರ್ದು. ಇವರು ಸಾಧಿಸೋದಕ್ಕೆ ಈ ತಹಸೀಲ್ದಾರ್, ಅಸಿಸ್ಟೆಂಟ್ ಕಮಿಷನರು ಯಾವ ಮಟ್ಟಕ್ಕೆ ಹೋದರು ಅಂತಂದರೆ, ಒಬ್ಬ ರಾಜಕೀಯ ವ್ಯಕ್ತಿಗೆ ಅನುಕೂಲ ಮಾಡಿಕೊಡೋದಕ್ಕೆ ಪೊಲೀಸ್ ಪ್ರೊಟೆಕ್ಷನಲ್ಲಿ ಸರ್ಕಾರಿ ಗೋಮಾಳನ ಫೆನ್ಸ್ ಹಾಕಿಸಿ ಕೊಟ್ಟು ನಮ್ಮ RTC Chowdappa ಒಂದೇ ಅಂತ ಸಾಧಿಸೋಕೆ ಕೊಟ್ಟಿದ್ದಾರೆ. ನಾನು ಇವಾಗ ಹೈಕೋರ್ಟ್ಗೆ ಹೋಗ್ಬೇಕಾ, ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾ, ಇದು ಅವ್ರಿಗೆ ಗೊತ್ತಿರೋದು ಸ್ವಾಮಿ. ಇದು ಸಾಮಾನ್ಯ ಮನುಷ್ಯನ ಹೇಳ್ತಾ
ಅದು ನಿಮ್ಗೆ ಬಿಟ್ಟಿದ್ದು ನಿಮ್ಮ.